ಎಲ್ರಿಗೂ ನಮಸ್ಕಾರ, ನಾನು ನಯನ. ಸದ್ಯ ಐಪಿಎಲ್ ಹಂಗಾಮ ನಡೀತಾ ಇದ್ದು ಪ್ಲೇ ಆಫ್ಗೆ ಕೆಲವೇ ದಿನಗಳು ಬಾಕಿ ಇವೆ. ಸದ್ಯ ಪ್ಲೇ ಆಫ್ ರೇಸ್ನಲ್ಲಿ ತಂಡಗಳು ನಿರತವಾಗಿದ್ದು ಪಂದ್ಯ ರೋಚಕತೆಯನ್ನ ಪಡೆದುಕೊಳ್ತಾ ಇದೆ. ಒಂದಿಷ್ಟು ತಂಡಗಳು ಸುಲಭವಾಗಿ ಪ್ಲೇ ಆಫ್ ಅನ್ನ ತಲುಪಿದ್ರೆ ಇನ್ನೊಂದಿಷ್ಟು ತಂಡಗಳು ತಲುಪೋದಕ್ಕೆ ಹೆಣಗಾಡ್ತಾ ಇವೆ. ಅದರಲ್ಲಿ ಆರ್ಸಿಬಿ ಕೂಡ ಒಂದು. ಹಾಗಾದ್ರೆ ಸತತ ಸೋಲುಗಳಿಂದ ಪಾಯಿಂಟ್ ಟೇಬಲ್ ನಲ್ಲಿ ಕೆಳ ಹಂತದಲ್ಲಿರುವ ಆರ್ಸಿಬಿ ತಂಡ ಪ್ಲೇ ಆಫ್ ತಲುಪುತ್ತಾ ಇಲ್ವಾ ಅನ್ನುವಂತ ಪ್ರಶ್ನೆ ಹುಟ್ಕೊಂಡಿದೆ. ಅದಕ್ಕೆ ಕೆಲ ಅಭಿಮಾನಿಗಳು ಲೆಕ್ಕಾಚಾರವನ್ನ ಹಾಕೊಳ್ತಾ ಇದ್ದಾರೆ. ಹಾಗಾದ್ರೆ ಆ ಲೆಕ್ಕಾಚಾರಗಳು ಏನು, ಆರ್ಸಿಬಿ ಇನ್ನಷ್ಟು ಪಂದ್ಯಗಳಲ್ಲಿ ಗೆಲ್ಬೇಕು, ಆ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. 17ನೇ ಆವೃತ್ತಿಯ ಐಪಿಎಲ್ ರೋಚಕ ಘಟ್ಟಕ್ಕೆ ತಲುಪಿದ್ದು ದಾಖಲೆಗಳೆಲ್ಲ ಉಡಿಸಾಗ್ತಾ ಇದ್ದಾವೆ. ಇಲ್ಲಿ ದಾಖಲೆಗಳ ಮೇಲೆ ದಾಖಲೆಗಳು ನಿರ್ಮಾಣವಾಗ್ತಾ ಇದ್ದಾವೆ. ಅತಿ ಹೆಚ್ಚು 6 ಫೋರ್ಗಳು ಸಿಡಿದಿರುವ ಐಪಿಎಲ್ ಸೀಸನ್ ಇದಾಗಿದ್ದು 17ಕ್ಕೂ ಹೆಚ್ಚು ಬಾರಿ 200ಕ್ಕೂ ಹೆಚ್ಚು ರನ್ಗಳನ್ನ ತಂಡಗಳು ಕಲೆ ಹಾಕಿವೆ. ಸಿಕ್ಸರ್ಗಳ ಸುರಿಮಳೆ ಆಗ್ತಾ ಇದೆ. ಎಲ್ಲಾ ತಂಡಗಳು ಅದ್ಭುತ ಪ್ರದರ್ಶನವನ್ನ ನೀಡ್ತಾ ಇದ್ದು ಎಷ್ಟೇ ರನ್ ಕೊಟ್ಟರು ಚೇಸ್ ಮಾಡಿಯೇ ತೀರುತ್ತೇವೆ ಎನ್ನುವ ತವಕದಲ್ಲಿವೆ. ಕಳೆದ ಒಂದು ವಾರದಿಂದ ಐಪಿಎಲ್ ನಲ್ಲಿ ಕಮಾಲ್ ನಡೀತಾ ಇದೆ. ಯಾಕಂದ್ರೆ ಸದ್ಯ ಪ್ಲೇ ಆಫ್ಗೆ ತಲುಪೋದಕ್ಕೆ ಎಲ್ಲಾ ತಂಡಗಳು ಹೆಣಗಾಡ್ತಾ ಇವೆ. ಪ್ಲೇ ಆಫ್ಗೆ ತಲುಪೋದಕ್ಕೆ ಕೆಲವು ತಂಡಗಳು ಸನಿಹದಲ್ಲಿದ್ರು ಇನ್ನು ಕೆಲವು ತಂಡಗಳು ಬಹಳ ದೂರದಲ್ಲಿವೆ. ದೂರದಲ್ಲಿರುವ ತಂಡಗಳಿಗೆ ಮುಂದಿನ ಆಟಗಳು ಮಾಡು ಇಲ್ಲವೇ ಮಡಿ ಎನ್ನುವಂತಾಗಿದೆ. ಹಾಗಾಗಿ ಎಷ್ಟೇ ರನ್ ಕೊಟ್ಟರು ರಿಸ್ಕ್ ತೆಗೆದುಕೊಂಡು ಭರ್ಜರಿ ಬ್ಯಾಟಿಂಗ್ ಮಾಡಿ ಅದ್ಭುತ ಪ್ರದರ್ಶನವನ್ನ ನೀಡ್ತಾ ಇವೆ. ಪ್ಲೇ ಆಫ್ ಎಂದಾಗ ಆರ್ಸಿಬಿ ಪ್ಲೇ ಆಫ್ಗೆ ತಲುಪುತ್ತಾ ಏನಾದ್ರೂ ಸಂಭವವಿದೆಯಾ ಎನ್ನುವ ಪ್ರಶ್ನೆ ಮೂಡುತ್ತೆ. ಖಂಡಿತವಾಗ್ಲೂ ಆರ್ಸಿಬಿ ಪ್ಲೇ ಆಫ್ಗೆ ಹೋಗ್ಬೋದು. ಆದ್ರೆ ಇಲ್ಲಿ ಹೋಗ್ಬೇಕು ಅಂದ್ರೆ ಕೇವಲ ಆರ್ಸಿಬಿ ಗೆಲ್ಲೋದು ಮಾತ್ರ ಅಲ್ಲ, ಕೆಲವು ತಂಡಗಳ ಗೆಲುವು ಕೂಡ ಮುಖ್ಯವಾಗುತ್ತೆ. ಎಸ್, ಪಾಯಿಂಟ್ ಟೇಬಲ್ ನಲ್ಲಿ ಆರ್ಸಿಬಿ 10ನೇ ಸ್ಥಾನದಲ್ಲಿದ್ದು ಪ್ಲೇ ಆಫ್ಗೆ ಹೋಗ್ಬೇಕು ಅಂದ್ರೆ ಪವಾಡನೇ ಆಗ್ಬೇಕು. ಯಾಕಂದ್ರೆ ಆರ್ಸಿಬಿ ಇಲ್ಲಿವರೆಗೂ ಆಡಿರುವ 9 ಪಂದ್ಯಗಳಲ್ಲಿ ಗೆದ್ದಿರೋದು ಕೇವಲ 2 ಪಂದ್ಯಗಳನ್ನ, ಸೋತಿರೋದು 7 ಪಂದ್ಯಗಳನ್ನ. ಪ್ಲೇ ಆಫ್ ತಲುಪಬೇಕು ಅಂದ್ರೆ 14 ಅಂಕಗಳು ಬೇಕು. ಆದ್ರೆ ಈಗ ಆರ್ಸಿಬಿ ಗಳಿಸಿರೋದು ಕೇವಲ 4 ಅಂಕಗಳನ್ನ. ಹಾಗಾಗಿ ಆರ್ಸಿಬಿ ಪ್ರತಿಯೊಂದು ಪಂದ್ಯಗಳನ್ನ ಮಾಡು ಇಲ್ಲವೇ ಮಡಿ ಪಂದ್ಯಗಳಾಗಿವೆ. 14 ಅಂಕಗಳು ಬರ್ಬೇಕು ಅಂದ್ರೆ ಮುಂದಿನ 5 ಪಂದ್ಯಗಳನ್ನ ಆರ್ಸಿಬಿ ಗೆಲ್ಲಲೇಬೇಕಾಗುತ್ತೆ. ಒಂದ್ ವೇಳೆ 5 ಪಂದ್ಯಗಳನ್ನ ಗೆದ್ರೂ ಕೂಡ 14 ಅಂಕಗಳನ್ನ ಗಳಿಸಿದ್ರೂ ಕೂಡ ಸಾಕಾಗೋದಿಲ್ಲ. ಅದರ ಜೊತೆಗೆ ಇತರೆ ತಂಡಗಳ ಫಲಿತಾಂಶಗಳನ್ನ ಕೂಡ ಆರ್ಸಿಬಿ ಅವಲಂಬಿಸಿದೆ. ಎಸ್, ಆರ್ಸಿಬಿ ಪ್ಲೇ ಆಫ್ ತಲುಪಬೇಕು ಅಂದ್ರೆ ಕೆಲವು ತಂಡಗಳು ಗೆಲ್ಬೇಕು. ನಾವು ಆರ್ಸಿಬಿ 5 ಪಂದ್ಯಗಳನ್ನ ಗೆಲ್ಲೋದು ಅಷ್ಟೇ ಅಲ್ಲ, ಭಾರಿ ರನ್ ಅಂತರದಿಂದ ಗೆಲುವನ್ನ ಸಾಧಿಸಬೇಕು. ಈ ಮೂಲಕ ರನ್ ರೇಟ್ ಸುಧಾರಿಸಬೇಕು. ಹಾಗೆ ಆದ್ರೆ ಮಾತ್ರ ಆರ್ಸಿಬಿ ಪ್ಲೇ ಆಫ್ಗೆ ತಲುಪುವುದು. ಒಂದ್ ವೇಳೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಒಂದೇ ಒಂದು ಪಂದ್ಯವನ್ನ ಸೋತ್ರೂ ಕೂಡ ಅಭಿಮಾನಿಗಳ ಕನಸು ಭಗ್ನವಾಗಲಿದೆ. ಇದರ ಜೊತೆಗೆ ಇನ್ನೊಂದಿಷ್ಟು ಲೆಕ್ಕಾಚಾರಗಳು ಕೂಡ ನಡಿಬೇಕು. ಆಗ್ಲೇ ಹೇಳಿದ ಹಾಗೆ ಆರ್ಸಿಬಿ ಎಷ್ಟೇ ಹೊಡೆದ್ರು ಆರ್ಸಿಬಿ ಜೊತೆಗೆ ಕೆಲವು ತಂಡಗಳ ಗೆಲುವು ಸೋಲು ಕೂಡ ಬಹಳಾನೇ ಮುಖ್ಯವಾಗುತ್ತೆ. ಅದರಲ್ಲಿ ಒಂದು ಎಸ್ಆರ್ಎಚ್ ತಂಡದ ವಿರುದ್ಧ ಆರ್ಸಿಬಿ ಗೆಲುವು ಸಾಧಿಸಬೇಕಿತ್ತು.
ಏಪ್ರಿಲ್ 25ರಂದು ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲಿ ಆರ್ಸಿಬಿ ಸೋಲುತ್ತಾ ಅಂತಾನೆ ಭಾವಿಸಲಾಗಿತ್ತು. ಯಾಕಂದ್ರೆ ಬಲಿಷ್ಠ ತಂಡವಾಗಿರುವ ಸನ್ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ಆರ್ಸಿಬಿ ಕೊಟ್ಟ ಟಾರ್ಗೆಟ್ ಕೇವಲ 207 ರನ್. ಈ ಟಾರ್ಗೆಟ್ ಅನ್ನ ಸಲೀಸಾಗಿ ಎಸ್ಆರ್ಎಚ್ ಹೊಡೆಯುತ್ತೆ ಅಂತ ಊಹಿಸಲಾಗಿತ್ತು. ಯಾಕಂದ್ರೆ ಎಸ್ಆರ್ಎಚ್ ಈ ಸೀಸನ್ ಅಲ್ಲಿ 287 ರನ್ ಅನ್ನ ಕೂಡ ಹೊಡೆದಿದೆ. ಆದ್ರೆ ಆರ್ಸಿಬಿ ವಿರುದ್ಧದ ಪಂದ್ಯದಲ್ಲಿ ಆರ್ಸಿಬಿ ಬೌಲರ್ಗಳು ಯಶಸ್ವಿಯಾಗಿ ಎಸ್ಆರ್ಎಚ್ ಬ್ಯಾಟರ್ಗಳನ್ನ ಕಟ್ಟಿಹಾಕಿ 35 ರನ್ಗಳ ಭರ್ಜರಿ ಗೆಲುವನ್ನ ದಾಖಲಿಸಿದ್ರು. ಈ ಮೂಲಕ ಆರ್ಸಿಬಿ ಪ್ಲೇ ಆಫ್ ಕನಸು ಮತ್ತೆ ಚಿಗುರಿದೆ. ಇಲ್ಲಿ ಆರ್ಸಿಬಿ ತೋರಿಸಿದ ಪ್ರದರ್ಶನ ನಿಜಕ್ಕೂ ಪ್ರಶಂಸನೀಯ. ಇದೇ ಆಟವನ್ನ ಆರ್ಸಿಬಿ ತಂಡ ಮುಂದುವರಿಸಬೇಕಿದೆ. ಇನ್ನು ಪಂಜಾಬ್ ಕಿಂಗ್ಸ್ ಮತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡಗಳ ನಡುವಿನ ಕದನದಲ್ಲಿ ಕೋಲ್ಕತ್ತಾ ಸೋತು ಪಂಜಾಬ್ ಗೆಲ್ಲಬೇಕಿತ್ತು. ಇದು ಆರ್ಸಿಬಿಗೆ ಎಷ್ಟು ಮುಖ್ಯವಾದಂತಹ ಪಂದ್ಯವಾಗಿತ್ತು, ಪಂಜಾಬ್ಗೂ ಕೂಡ ಅಷ್ಟೇ ಮುಖ್ಯವಾಗಿತ್ತು. ಯಾಕಂದ್ರೆ ಪಂಜಾಬ್ ಪ್ಲೇ ಆಫ್ ಅನ್ನ ತಲುಪಬೇಕು ಅಂದ್ರೂ ಈ ಪಂದ್ಯವನ್ನ ಗೆಲ್ಲಲೇಬೇಕಾದಂತ ಅನಿವಾರ್ಯತೆ ಇತ್ತು. ಅದರಲ್ಲಿ ಪಂಜಾಬ್ ಗೆದ್ದಿತ್ತು ಕೂಡ. ಈ ಪಂದ್ಯ ಮಾತ್ರ ನಿಜಕ್ಕೂ ರಣರೋಚಕ. ಕೋಲ್ಕತ್ತಾದಲ್ಲಿ ಭರ್ಜರಿ ಬೇಟೆಯನ್ನೇ ಪಂಜಾಬ್ ದಾಂಡಿಗರು ಮಾಡಿದ್ದಾರೆ. ಯಾಕಂದ್ರೆ ಏಪ್ರಿಲ್ 26ರಂದು ನಡೆದ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಕೆಕೆಆರ್ ಭರ್ಜರಿ 261 ರನ್ಗಳನ್ನ ಕಲೆ ಹಾಕಿ 262 ರನ್ಗಳ ಟಾರ್ಗೆಟ್ ಅನ್ನ ನೀಡಿತ್ತು. ಈ ರನ್ ಚೇಸ್ ಮಾಡುವುದು ಪಂಜಾಬ್ಗೆ ಸವಾಲಾಗಬಹುದು ಅಂತ ಎಲ್ಲರೂ ಊಹಿಸಿದ್ರು. ಆದ್ರೆ ಪಂಜಾಬ್ ಬ್ಯಾಟರ್ಗಳ ಅಬ್ಬರಕ್ಕೆ ಈ ರನ್ ಒಂದು ಬೃಹತ್ ಮೊತ್ತ ಅಂತ ಅನ್ನಿಸ್ಲೇ ಇಲ್ಲ. ಅಷ್ಟು ಸಾಹಸಘಟವಾಗಿ ಪಂಜಾಬ್ ಬ್ಯಾಟರ್ 6 ಫೋರ್ಗಳ ಸುರಿಮಳೆಗೈದು ಚಿಂದಿ ಉಡಾಯಿಸಿದ್ರು. ಇನ್ನು 8 ಬಾಲ್ ಇರುವಾಗಲೇ 262 ರನ್ ಕಲೆ ಹಾಕಿ 7 ವಿಕೆಟ್ಗಳ ಭರ್ಜರಿ ಗೆಲುವು ಕಂಡ್ರು. ಇಲ್ಲೂ ಶಶಾಂಕ್ ಸಿಂಗ್ ಮತ್ತು ಬೆಸ್ಟೋ ಪ್ರದರ್ಶನ ಗಮನಾರ್ಹವಾಗಿತ್ತು. T20 IPL ಇತಿಹಾಸದಲ್ಲಿಯೇ ಇಷ್ಟು ದೊಡ್ಡ ಮೊತ್ತವನ್ನ ಚೇಸ್ ಮಾಡಿದ ಉದಾಹರಣೆಗಳು ಇಲ್ಲ. ಸದ್ಯ ಪಂಜಾಬ್ ಈ ಮೂಲಕ ಹೊಸ ದಾಖಲೆಯನ್ನ ಮಾಡಿದೆ. ಈ ಪಂದ್ಯವನ್ನ ಪಂಜಾಬ್ ಗೆದ್ದಿರೋದ್ರಿಂದ ಆರ್ಸಿಬಿಯ ಪ್ಲೇ ಆಫ್ ಕನಸು ಇನ್ನಷ್ಟು ಜೀವಂತವಾಗಿದೆ. ಇನ್ನು ಪಾಯಿಂಟ್ ಟೇಬಲ್ನಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿರುವ ಆರ್ಆರ್, ಕೆಕೆಆರ್, ಎಸ್ಆರ್ಎಚ್ ಕ್ರಮವಾಗಿ 22, 20 ಮತ್ತು 20 ಅಂಕಗಳನ್ನ ಪಡೆದ್ರೆ ಉಳಿದ ತಂಡಗಳು 14 ಅಥವಾ ಅದಕ್ಕಿಂತ ಕಡಿಮೆ ಅಂಕಗಳನ್ನ ಪಡೆಯುವ ಸಾಧ್ಯತೆ ಇದೆ. ಅದರಲ್ಲೂ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಮುಂದಿನ 6 ಪಂದ್ಯಗಳಲ್ಲಿ 4 ಮ್ಯಾಚ್ಗಳಲ್ಲಿ ಸೋಲೇಬೇಕು. ಹೀಗಾದ್ರೆ ಮಾತ್ರ ಆರ್ಸಿಬಿ 14 ಅಂಕಗಳ ಜೊತೆ ನೆಟ್ ರನ್ ರೇಟ್ ಸಹಾಯದಿಂದ ಪ್ಲೇ ಆಫ್ ಪ್ರವೇಶಿಸುವ ಅವಕಾಶವನ್ನ ಪಡೆಯಲಿದೆ. ಆರ್ಸಿಬಿ ತಂಡದ ಸದ್ಯದ ಫಾರ್ಮ್ ನೋಡ್ತಾ ಇದ್ರೆ ಉಳಿದ ಪಂದ್ಯಗಳನ್ನ ಗೆಲ್ಲೋದು ಕಷ್ಟವೇನಲ್ಲ, ಆದ್ರೆ ಅಷ್ಟು ಸುಲಭ ಕೂಡ ಇಲ್ಲ. ಯಾಕಂದ್ರೆ ಮುಂದಿನ 2 ಪಂದ್ಯಗಳನ್ನ ಗುಜರಾತ್ ಟೈಟನ್ಸ್ ವಿರುದ್ಧ, ಜೊತೆಗೆ ಪಂಜಾಬ್ ಕಿಂಗ್ಸ್, ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ತಲಾ ಒಂದೊಂದು ಪಂದ್ಯವನ್ನ ಆರ್ಸಿಬಿ ಆಡಬೇಕಿದೆ. ಆದ್ರೂ ಭರವಸೆಯನ್ನ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂದ್ರೆ 2016ರಲ್ಲಿ ಮೊದಲು 7 ಪಂದ್ಯಗಳಲ್ಲಿ ಕೇವಲ ಒಂದು ಪಂದ್ಯವನ್ನ ಮಾತ್ರ ಆರ್ಸಿಬಿ ಗೆದ್ದಿತ್ತು. ನಂತರ ಸತತ ಗೆಲುವಿನೊಂದಿಗೆ ಆರ್ಸಿಬಿ ಫೈನಲ್ ತಲುಪಿತ್ತು. ಈ ಬಾರಿಯೂ ಹಾಗೆ ಆದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಆರ್ಸಿಬಿ ಅಭಿಮಾನಿಗಳು ಕೂಡ ಪ್ಲೇ ಆಫ್ ತಲುಪಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಕಾದ್ ನೋಡ್ಬೇಕಿದೆ.